ಚಿಕ್ಕಮಗಳೂರಿನ ಸಂತ ಜೋಸೆಫರ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಶಾಸಕ ಎಚ್ಡಿ ತಮ್ಮಯ್ಯ, ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸೆಂಟ್ ಜೋಸೆಫ್ ಶಾಲೆಗೆ ಸೀಟ್ ಬೇಕು ಅಂತ ಬಂದವರಿಗೆ ಮುಖ್ಯೋಪಾಧ್ಯಾಯರ ಬಳಿ ಮಾತನಾಡಿ ಸೀಟ್ ಕೊಡಿಸಿದ್ದೇನೆ. ಒಂದು ಸಮಯದಲ್ಲಿ ಎಐಟಿ ಕಾಲೇಜಿನಲ್ಲಿ ಸೀಟ್ ಕೊಡಿಸಬಹುದಿತ್ತು, ಆದರೆ ಈ ಶಾಲೆಯಲ್ಲಿ ಸೀಟ್ ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ಅಂತಹ ಗುಣಮಟ್ಟದ ಶಿಕ್ಷಣಕ್ಕೆ ಈ ಶಾಲೆ ಹೆಸರುವಾಸಿಯಾಗಿದೆ. ವಿದ್ಯಾಭ್ಯಾಸ, ಆಸ್ಪತ್ರೆಗಳು ಹಣವನ್ನ ಗಳಿಸುವ ಕಾಲದಲ್ಲಿ ರಾಜ್ಯ, ದೇಶ, ವಿದೇಶದಲ್ಲಿ ಕ್ರೈಸ್ತ ಶಿಕ್ಷಣ ಸಂಸ್ಥೆಗಳು ಕಡಿಮೆ ಹಣವನ್ನ ಪಡೆದು ಉತ್ತಮ ಶಿಕ್ಷಣ ನೀಡ್ತಿರೋದ್ರಿಂದ ಉನ್ನತ ಸ್ಥಾನದಲ್ಲಿವೆ ಎಂದರು. ಅಲ್ಲದೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇದೇ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದಿದ್ದನ್ನ ನೆನಪನ್ನ ಮೆಲುಕು ಹಾಕಿದ್ರು.
ನಾನು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಿಂದ ಈ ಶಾಲೆಯಲ್ಲಿ ಪ್ರತಿ ವರ್ಷ ಫಾದರ್ ಅವರ ಅಥವಾ ಮುಖ್ಯೋಪಾಧ್ಯಾಯರಲ್ಲಿ ಮನವಿ ಮಾಡ್ಕೊಂಡು ಒಬ್ಬರು ಇಬ್ಬರಿಗೆ ನಮ್ಮ ಹತ್ರ ಬಂದಂಥವರಿಗೆ ಸೀಟ್ ಕೊಡಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ಅದರಲ್ಲಿ ತುಂಬ ಜನ ಇಲ್ಲಿದ್ದಾರೆ ಸೀಟನ್ನು ಪಡೆದಂಥವ್ರು. ಯಾಕೆ ಇಲ್ಲಿ ಹೆಚ್ಚು ನನಗೆ ಗೊತ್ತಿತ್ತು ಮೊದಲು, ಬೇಕಾದ್ರೆ ಎ I T ಕಾಲೇಜಿಗೆ ಒಂದು ಸೀಟ್ನ ಕೊಡಿಸ್ಬೋದಿತ್ತು ಏನಾರ ಮಾಡಿ, ಆದರೆ ಸೆಂಟ್ ಜೋಸೆಫ್ ಶಾಲೆಗೆ ಒಂದು ಸೀಟ್ ಕೊಡ್ಸೋದು ಅಂದ್ರೆ ಅಷ್ಟು ಕಷ್ಟ ಇತ್ತು. ಇಲ್ಲಿ ಅದು ಕಷ್ಟ ಇಲ್ಲಿ ಸೀಟ್ ತಗೊಂಡವರಿಗೆ ಎಲ್ರಿಗೂ ಗೊತ್ತಿದೆ. ಯಾಕೆ ಅಂತೇಳಿದರೆ ಅದರ ಉದ್ದೇಶ ಯಾಕೆ ಇಷ್ಟು ಅಂದರೆ, ಒಂದು ಈ ಶಾಲೆ ಒಂದು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಡೋದ್ರಲ್ಲಿ ಚಿಕ್ಕಮಗಳೂರು ನಗರದಲ್ಲೇ ಪ್ರಥಮ ಸ್ಥಾನದಲ್ಲಿತ್ತು. ಹಾಗಾಗಿ ಜನ ಮೇಲೆ ಬಿದ್ದು ಈ ಶಾಲೆಗೆ ಸೇರಿಸ್ತಾ ಇದ್ರು. ಎರಡನೇದು, ಇವತ್ತು ನಾನು ಯಾರನ್ನೂ ದೂರ್ತಾ ಇಲ್ಲ, ಬೇರೆ ಯಾವುದೇ ವಿದ್ಯಾಸಂಸ್ಥೆನೂ ದೂರ್ತಾ ಇಲ್ಲ. ಇವತ್ತು ಹೇಗಿದೆ ಅಂತ ಹೇಳಿದ್ರೆ, ನಮ್ಮ ಎದುರುಗಡೆ ಆಸ್ಪತ್ರೆ ಒಂದಲ್ಲ ಎರಡು ಆಸ್ಪತ್ರೆ ಇದೆ, ವಿದ್ಯಾಸಂಸ್ಥೆಗಳಿದ್ದಾವೆ. ಇವತ್ತು ವಿದ್ಯೆ ನಡುವ ವಿದ್ಯೆಯನ್ನು ಕಲಿಸುವಂಥ ವಿದ್ಯಾಸಂಸ್ಥೆಗಳು, ಆರೋಗ್ಯ ಕೊಡುವಂಥ ಆರೋಗ್ಯ ಸಂಸ್ಥೆಗಳು ಇವತ್ತು ಕೇವಲ ಹಣವನ್ನು ಗಳಿಸ್ಲಿಕ್ಕಾಗಿಯೇ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಈ ರಾಜ್ಯ, ದೇಶ, ಪ್ರಪಂಚದಲ್ಲಿ ಏನು ಈ ಒಂದು ಕ್ಯಾಥೆಡ್ರಾಲ್ ಕ್ಯಾಂಪಸ್, ಕ್ಯಾಥೆಡ್ರಾಲ್ ವಿದ್ಯಾಸಂಸ್ಥೆಗಳಿದ್ದಾವೆ, ಇವು ಎಲ್ಲರಿಗಿಂತ ಮೇಲ್ಪಂಕ್ತಿಲಿದ್ದಾವೆ. ಯಾಕೆ ಅಂತೇಳಿದ್ರೆ ಕಡಿಮೆ ಹಣ ಪಡೆದುಕೊಂಡು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸ ಕಲಿಸ್ತಾ ಇದ್ದಾರೆ. ಹಾಗಾಗಿ ಈ ವಿದ್ಯಾಸಂಸ್ಥೆ ಬಗ್ಗೆ ಹೆಚ್ಚು ಗೌರವ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿನಲ್ಲಿ ಇದೇ ಶಾಲೆಯಲ್ಲಿ ನಾನು ಹಿರೇಮಗಳೂರು ಪ್ರೌಢಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ರು ನಮಗೆ ಬೋರ್ಡ್ ಎಕ್ಸಾಮು ಈ ಕ್ಯಾಂಪಸ್ನಲ್ಲೇ ಇತ್ತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇದೇ ಕ್ಯಾಂಪಸ್ನಲ್ಲಿ ನಾವು ಎಸ್ ಎಸ್ ಎಲ್ ಸಿ ಎಕ್ಸಾಮ್ನ ಬರೆದಿದ್ವಿ ಅಂತ ಹೇಳಲಿಕ್ಕೂ ಸಹ ನನಗೆ ಈ ಸಂದರ್ಭದಲ್ಲಿ ಹೆಮ್ಮೆ ಆಗ್ತದೆ ಅನ್ನೋ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿರ್ತಕ್ಕಂಥ ಪೋಷಕರಲ್ಲಿ ನಾನು ಹೇಳ್ತಕ್ಕಂಥದ್ದು ಮನವಿ ಏನು ಅಂತ ಹೇಳಿದ್ರೆ, ಈಗ ಏನು ಒಂದರಿಂದ ಹತ್ತನೇ ತರಗತಿವರೆಗೂ ಮಕ್ಕಳು ಓದ್ತಾ ಇದ್ದಾರೆ, ಆ ಮಕ್ಕಳ ಮನಸ್ಸು ತುಂಬ ಮೃದು, ದೇವರ ಮನಸ್ಸು. ಆ ಮಕ್ಕಳ ಮನಸ್ಸಿನ ಮೇಲೆ ಯಾವುದೇ ಪೋಷಕರಾಗಲಿ ಶಾಲೆಯ ಉಪನ್ಯಾಸಕರಾಗಲಿ ಒತ್ತಡ ಏರಬಾರ್ದು, ಒತ್ತಡ ಏರಬಾರ್ದು.
ನಂತರ ಮಾತನಾಡಿದ ಸೆಂಟ್ ಜೋಸೆಫ್ ಎಜುಕೇಷನ್ ಸೊಸೈಟಿಯ ಆಡಳಿತ ಮಂಡಳಿ ಸದಸ್ಯ ಹಾಗೂ ಐಎಫ್ಎಸ್ಸಿಎ ಕಾರ್ಯದರ್ಶಿ ಮೈಕಲ್ ಸದಾನಂದ ಬ್ಯಾಪ್ಟಿಸ್ಟ್ ತಾವು ಬೆಳೆದು ಬಂದ ಶಾಲೆಯ ಬಗ್ಗೆ ನೆನಪನ್ನ ಮೆಲುಕು ಹಾಕಿದ್ರು. ನಾವು ಸಮಾಜದಲ್ಲಿ ಒಂದು ಸ್ಥಾನಮಾನ ಸಿಕ್ಕಿದೆ ಅಂದ್ರೆ ಅದಕ್ಕೆ ಸೆಂಟ್ ಜೋಸೆಫ್ ಶಾಲೆಯೇ ಕಾರಣ. ಶಾಲೆಗೆ ಎಷ್ಟೇ ಕೃತಜ್ಞತೆ ಸಲ್ಲಿಸಿದ್ರೂ ಸಾಲದು. ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಪ್ರೋತ್ಸಾಹಿಸಿದ್ರೆ ಮುಂದೆ ಮಕ್ಕಳು ಸಮಾಜದಲ್ಲಿ ಉತ್ತಮ ಸ್ಥಾನಮಾನದಲ್ಲಿ ಕಾಣಬಹುದು ಎಂದರು. ಅಲ್ಲದೆ ಕೆಲಸದ ಒತ್ತಡದ ನಡುವೆಯೂ ಶಾಲಾ ವಾರ್ಷಿಕೋತ್ಸವಕ್ಕೆ ಭಾಗವಹಿಸಿದ ಶಾಸಕರಿಗೆ ಧನ್ಯವಾದ ಸಲ್ಲಿಸಿದರು.
ಇವತ್ತು ನಮ್ಮ ಸೆಂಟ್ ಜೋಸೆಫ್ ಕೆಥೆಡ್ರಲ್ ಸ್ಕೂಲಿನ ಸ್ಕೂಲ್ ಡೇ ಇತ್ತು. ಮಾನ್ಯ ಎಮ್ ಎಲ್ ಎ ಅವರು ಚಿಕ್ಕಮಗಳೂರು ಶ್ರೀ ಎಚ್ ಡಿ ತಮ್ಮಯ್ಯವರು ಅವರನ್ನು ರಿಕ್ವೆಸ್ಟ್ ಮಾಡಿದಾಗ, ಯೂಶ್ವಲಿ ಅವರು ಸ್ಕೂಲ್ ಡೇ ಅಟೆಂಡ್ ಮಾಡೋದು ಅವರಿಗೆ ಟೈಮ್ ಈ ಸಂದರ್ಭದಲ್ಲಿ ಕಡಿಮೆ ಇದ್ರೂ ಸಹಿತ ಒಂದು ಒಳ್ಳೆ ಎಜುಕೇಷನ್ ಕೊಡ್ತಾ ಇದೆ, ಅವ್ರ ಪೇರೆಂಟ್ಸ್ಗಳು ಬರ್ತಾರೆ, ನಾನು ಖಂಡಿತವಾಗಿ ಬರ್ತೀವಿ ಅಂತೇಳಿ ಅವರ ತುಂಬ ಕೆಲಸವನ್ನು ತುಂಬ ಕೆಲಸ ಇದ್ರೂ ಅದು ಬದಿಗೊತ್ತಿ ಬಂದಿರೋದಕ್ಕೆ ಅವರಿಗೆ ಧನ್ಯವಾದಗಳು. ಹಾಗೆಯೇ ಅವ್ರು ಹೇಳ್ದಾಗೆ ಇದೇ ಸ್ಕೂಲಲ್ಲಿ ನಾವು ಸಹಿತ ಮಿಡ್ಲ್ ಸ್ಕೂಲು, ಹೈಸ್ಕೂಲು ಎಲ್ಲ ಇಲ್ಲೇ ಓದಿ ಇವತ್ತೇನಾದರೂ ನಾವು ಒಂದು ಸ್ಥಾನದಲ್ಲಿ ಇದ್ದೀವಿ ಅಂದರೆ ಅದು ಇದೇ ಸ್ಕೂಲಿಂದ ಚಿಕ್ಕ ಮಕ್ಕಳಾಗಿ ಈಗೇನು ಮಕ್ಕಳಿದ್ದಾರೆ ಅದರ ಟೈಪ್ ದೊಡ್ಡವರಾಗಿ ಇವತ್ತು ಸ್ಥಿತಿಗೆ ಈ ಸ್ಕೂಲಿಗೆ ನಾವು ಎಷ್ಟು ಕರ್ತ ನಮ್ಮನ್ನು ಸಲ್ಲಿಸಿದ್ರು ಅದು ಕಡಿಮೆನೇ. ಇನ್ನು ಮುಂದೆ ಓದೋ ಮಕ್ಕಳಿಗೂ ಸಹಿತ ಒಳ್ಳೇದಾಗಲಿ, ಅವ್ರ ಪೇರೆಂಟ್ಸ್ ಸಹಿತ ಅವ್ರಿಗೆ ಉತ್ತೇಜನ ಕೊಟ್ಟರು ಮುಂದೆ ಬರಲಿ. ಜೊತೆಗೆ ಎಮ್ ಎಲ್ ಎ ಸಾಹೇಬರು ಹೇಳಿದಾಗ ನಮ್ಮ ಮಾತನ್ನು ನಾನು ಸಹಿತ ಒಂದು ಒತ್ತಿ ಹೇಳ್ತೇನೆ. ಪ್ರತಿಯೊಬ್ಬರು ಮಕ್ಕಳಲ್ಲಿ ಒಂದು ಪ್ರತಿಭೆ ಅನ್ನೋದಿರುತ್ತೆ. ಅದಕ್ಕೆ ಎಲ್ಲರೂ ಮಕ್ಕಳು ಡಾಕ್ಟರ್ ಆಗೋಕ್ಕಾಗಲ್ಲ, ಎಲ್ಲರೂ ಮಕ್ಕಳು ಇಂಜಿನಿಯರ್ ಆಗೋಕ್ಕಾಗಲ್ಲ, ಅಥವಾ ಇನ್ನೇನು ಸೈಂಟಿಸ್ಟ್ ಆಗೋಕ್ಕಾಗಲ್ಲ. ಅವರವರ ಪ್ರತಿಭೆ ಎಲ್ಲನೂ ದೊಡ್ಡದೇ ಅದು. ಅವ್ರು ಏನೇ ಕೆಲಸ ಇರ್ಬೋದು, ಅದು ಇರ್ಬೋದು ಕ್ರಾಫ್ಟ್ ಇರ್ಬೋದು, ಅಥವಾ ಒಂದು ಲೆಕ್ಚರರ್ ಹುದ್ದೆ ಇರ್ಬೋದು, ಅಥವಾ ಯಾವುದೇ ಇರ್ಬೋದು. ಅದಕ್ಕೆ ಅವ್ರಿಗೆ ಏನು ಟ್ಯಾಲೆಂಟ್ ಇದೆ ಅದಕ್ಕೆ ಸಹಿತ ಒತ್ತು ಪೇರೆಂಟ್ಸ್ಗಳು ಕೊಡಬೇಕು. ಮತ್ತು ಒತ್ತಡವನ್ನು ದಯವಿಟ್ಟು ಕೊಡಬೇಡಿ. ನೀವು ಎಷ್ಟೇ ಒತ್ತಡ ಮಾಡಿದರೆ ಅಷ್ಟು ವೀಕ್ ಆಗ್ತಾರೆ ಅನ್ನೋದು ನಾನೊಬ್ಬ ಮಗುವಾಗಿ ಹೋಗಿ ನಾನೊಬ್ಬ ಪೇರೆಂಟಾಗಿ ನನಗೆ ನನ್ನ ಅನುಭವ ನನ್ನ ಹೇಳ್ತೀನಿ. ನಾವು ಯಾವಾಗ ಅವ್ರನ್ನ ಓದು ಅವರಲ್ಲಿ ಯಾವುದು ಆಸಕ್ತಿ ಇದೆ ಅದ್ರ ಬಗ್ಗೆನೇ ಓದಿಸಿದ್ರೆ ಅವರೊಂದು ಒಳ್ಳೆಯ ಒಂದು ಉನ್ನತ ಅವರ ಪ್ರತಿಭೆವಂತರಾಗಿ ಹೊರಬಂದು ಸಮಾಜದಲ್ಲಿ ಒಂದು ಉನ್- ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅನ್ನೋದನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ನಿಲ್ಲಿಸ್ತೇನೆ. ಒಳ್ಳೆಯದಾಗಲಿ. ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ಎಲ್ಲ ಸರ್ವ ಜನಾಂಗಕ್ಕೂ ನಮ್ಮ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಸ್ಪರ್ಧೆಯಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಶಾಸಕ ತಮ್ಮಯ್ಯ ಬಹುಮಾನ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಫಾದರ್ ಮಾರ್ಷಲ್ ಪಿಂಟೋ, ಆಂಥೋನಿ ಪಿಂಟೋ, ಶಾಲೆಯ ಹಿರಿಯ ವಿದ್ಯಾರ್ಥಿಗಳಾದ ಮೋಹನ್ ರಾವ್, ರಿತನ್ಯಾ, ಶಾಲಾ ಶಿಕ್ಷಕರು ಹಾಗೂ ಸಿಬ್ಬಂದಿ ಇದ್ದರು.
ನಾಡಿನ ಸಮಸ್ತ ಜನತೆಗೆ ರೈನಿ ಫಿಲ್ಟರ್ ಸಂಸ್ಥೆಯಿಂದ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು.
Rainwater harvesting, Rainy Filter, is simple yet significant tool for effortless rooftop rainwater harvesting.
Happy Christmas ಜೊತೆಗೆ ಹ್ಯಾಪಿ ನ್ಯೂ ಇಯರ್.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.